ನೈನ್ಟೀನ್ ಸೆವೆಂಟಿ ಸಿಕ್ಸ್ ಅಂದಾನೆ ಇಂಟ್ರೆಸ್ಟ್ ಉಂಟು ಅದು. ಎಪ್ಪತ್ತಾರು ಇಸ್ವಿಯಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ದಿದ್ದು ನಾವು. ಅವಾಗಲೇ ನನಗೆ ತುಂಬ ಅಟ್ರಾಕ್ಷನ್ ಇದು. ಅದು ಅಲ್ಮೇರ ಮೇಲೆ ಇಡ್ತಾ ಇದ್ರು, ನಾವು ಅದನ್ನು ತಗೊಂಡು ಸುಮ್ಮನೆ ನೋಡ್ತಾ ಇದ್ದೆ, ಅದು ಎಂತ ಕಾಣ್ತದೆ ಅಂತ ಕುತೂಹಲ ಭಾರಿ ಅದು ನೋಡ್ಕೊಂಡು.
ಬಹುಶಃ R. Manohar ಅವರು ವಿಶ್ವ ದಾಖಲೆಗೆ ಸರಿಸಾಟಿಯಾದ ಎರಡು ದೂರದರ್ಶಕವನ್ನು ಆವಿಷ್ಕಾರ ಮಾಡಿದ್ದಾರೆ. ದೂರದರ್ಶಕ ಆವಿಷ್ಕಾರ ಮಾಡುವುದರಲ್ಲಿ ಅವರು ಎತ್ತಿದ ಕೈ ಅಂತ ಹೇಳಿ ಕೇಳ್ತೇನೆ. ಆದರೆ ಈ ಬಾರಿ ಅವರಿಗೆ ವಿಶ್ವ ಮಾನ್ಯತೆಯ ಸರ್ಟಿಫಿಕೇಟ್ ಅಂದರೆ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಮತ್ತು British World Book of Record, ಅದೇ ರೀತಿ ಅಮೆರಿಕದ ಎರಡು ಅಥವಾ ಮೂರು ಪ್ರಶಸ್ತಿಗಳನ್ನು ಅಂದರೆ ಸರ್ಟಿಫಿಕೇಟ್, ಡಿಜಿಟಲ್ ಸರ್ಟಿಫಿಕೇಟ್ ಅವರ ಕೈ ಸೇರಿದೆ.
ನೈನ್ಟೀನ್ ಸೆವೆಂಟಿ ಸಿಕ್ಸ್ ಅಂದಾನೆ ಇಂಟ್ರೆಸ್ಟ್ ಉಂಟು ಅದು. ಎಪ್ಪತ್ತಾರು ಇಸ್ವಿಯಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ದಿದ್ದು ನಾವು. ಅವಾಗಲೇ ನನಗೆ ತುಂಬ ಅಟ್ರಾಕ್ಷನ್ ಇದು. ನಮ್ಮ ತಂದೆ ಒಂದು ಸಿವಿಲ್ದು ಸರ್ವೇಯಿಂಗ್ ಲೆವೆಲ್ ಒಂದು ಇಟ್ಕೊಂಡಿದ್ದರು, ಫೈಬರ್ ಇದು. ಅದು ಅಲ್ಮೇರ ಮೇಲೆ ಇಡ್ತಾ ಇದ್ರು, ನಾವು ಅದನ್ನು ತಗೊಂಡು ಸುಮ್ಮನೆ ನೋಡ್ತಾ ಇದ್ದೆ, ಅದು ಎಂತ ಕಾಣ್ತದೆ ಅಂತ ಕುತೂಹಲ ಭಾರಿ ಅದು ನೋಡ್ಕೊಂಡು. ಆಮೇಲೆ ನಾನು ಏನು ಮಾಡಿದೆ, ಒಂದು ಕಾರ್ಡ್ಬೋರ್ಡ್ ಅಗರಬತ್ತಿ ಪೈಪ್ ಇರ್ತದಲ್ಲ, ಅದು ಸುತ್ತ ಬಗೆ ಬೆಗಡೆ ಆಗ್ತಾ ಇದ್ದೆ, ನೋಡ್ತಾ ಇದ್ದೆ ಇಡೀ ದಿವಸ. ಅದೇ ಫಸ್ಟ್ ಟೆಲಿಸ್ಕೋಪ್, ಪವರ್ ಇರಲಿಲ್ಲ ಅದರಲ್ಲಿ. ನಂತರ ನಾನು ಬುಕ್ಸಲ್ಲಿ ಸ್ಟಡಿ ಮಾಡ್ತಾ ಇದ್ದೆ ನಮ್ಮ ಅಣ್ಣಂದು. ನಾನು ಚಿಕ್ಕವನಾಗಿದ್ದಾಗ ಏನೋ ಫಿಸಿಕ್ಸ್ ಇದು, ಈ ದೂರದರ್ಶಕ ಅಂದರೆ ಏನು, ಎಂತ ಇರ್ತದೆ ಅಂತ. ಈ ರೋಡಲ್ಲಿರುವ ಬೈನಾಕ್ಯುಲರ್ ಎಲ್ಲ ತೆಗೆದು ತರ್ದು ತರ್ಸ್ಕೊತಿದ್ದೆ, ಎರಡು ರೂಪಾಯಿ ಮೂರು ರೂಪಾಯಿ ಸಿಗ್ತಾಯಿತ್ತು. ನಾನದು ಪೈರೇಷನ್ ಮಾಡ್ತಾಯಿದ್ದೆ. ಹಾಗೆ ನಾನು ಸೈಂಟಿಫಿಕ್ಕಾಗಿ ಮಾಡ್ತಾ ಇದ್ದೇನೆ ಬಾಲ್ಯದಿಂದಾನೆ. ಈಗ ನಾನು ಬೆಸ್ಟ್ ಒಂದು ಏಳು ತಿಂಗಳಾಯ್ತು ಅಷ್ಟೇ, ಎರಡು ಕಣ್ಣಿದು ಮಾಡಿ ಸಕ್ಸಸ್ ಆಗಿ ನನಗೆ.
ಬಹುಶಃ ನಮಗೆ ನಮ್ಮ ಊರಿನವರಂತ ಹೇಳಲಿಕ್ಕೆ ನಮಗೆ ಸಂತಸ ಆಗ್ತದೆ. ಈ ಹಿಂದೆ ಅವರು ಮಾಡಿದಂತಹ ದೂರದರ್ಶಕ ಆವಿಷ್ಕರಣೆ ಅಂತ ಹೇಳಿದರೆ ಅವರದ್ದೇ ಒಂದು ಸೂತ್ರ ಇದೆ, ಬೆಳಕಿನ ವಕ್ರೀಭವನ. ಅಂದರೆ ನಾವು ದುಡ್ಡು ಕೊಟ್ಟು ಈಗ ಕಂಪನಿಯ ಕೆಲವೊಂದು ದೂರದರ್ಶಕವನ್ನು ತಗೊಂಡ್ರೆ ಫಾರ್ಟಿ ಎಕ್ಸ್ಗಳಿಂದ ಮೇಲಾದರೆ ಅದು ಬಗ್ಗಿ ನೋಡುವಂಥದ್ದು ಇರ್ತದೆ ಗ್ರಹಗಳನ್ನು ನೋಡಲಿಕ್ಕೆ. ಬಹುಶಃ ಇವರ ಸೂತ್ರ ನೇರವಾಗಿರುವಂಥದ್ದು, ಬೆಳಕಿನ ವಕ್ರೀಭವನ ಅದನ್ನು ಬದಲಾವಣೆ ಮಾಡಿ ನೇರವಾಗಿ ಕಾಣುವ ಪ್ರತಿಬಿಂಬ ನೇರವಾಗಿ ಕಾಣುವ ಹಾಗೆ ಮಾಡಿದ್ದಾರೆ. ಅದಕ್ಕೂ ಕೂಡ ಅವರಿಗೆ ಪೇಟೆಂಟ್ ಸಿಕ್ಕಿದೆ.
ಮೊದಲು ಬರೀ ಒಂದು ಕಣ್ಣಿಗೆ ಮಾಡ್ತಾ ಇದ್ದೆ, ಪವರ್ಫುಲ್ ಇರ್ತಿತ್ತು. ನನಗೂ ಬೇಜಾರಾಗಿತ್ತು, ಒಂದು ಕಣ್ಣಲ್ಲಿ ಕಣ್ಣು ಬರ್ತದೆ, ಇದರಲ್ಲಿ ನಮಗೆ ಎರಡು ಕಣ್ಣಲ್ಲಿ ಆರಾಮಾಗಿ ನೋಡ್ಬೋದು. ಇದು ಮಿನಿಮಮ್ ಪವರೇ ಇನ್ನೂರು ಆಗ್ತದೆ ನಮ್ಮ ದೊಡ್ಡ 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 ಬೈನಾಕ್ಯುಲರಲ್ಲಿ. ಇದಕ್ಕೆ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ ಲಂಡನ್ನಿಂದ ವಿಶ್ವದಾಖಲೆ ಸರ್ಟಿಫಿಕೇಟ್ ಬಂದಿದೆ. ಮತ್ತು ನಮಗೆ ಅಮೆರಿಕನ್ ಬುಕ್ ಆಫ್ ರೆಕಾರ್ಡ್ಸಿಂದನೂ ನಮಗೆ ವಿಶ್ವದಾಖಲೆ ಸೆಲೆಕ್ಟ್ ಆಗಿದೆ ಈ ದೊಡ್ಡದು. ಇವಾಗಿರುವಂಥದ್ದು ವರ್ಲ್ಡ್ ರೆಕಾರ್ಡ್ ಅಂದರೆ ಬರೀ ನಲ್ವತ್ತು ಪವರ್ ಇದು. ಜರ್ಮನ್ ಕಂಪನಿದು ಒಂದು ಬೈನಾಕ್ಯುಲರ್, ಅದು ಬಗ್ಗಿ ನೋಡಬೇಕು ಸ್ಟ್ರೈಟ್, ಈ ಥರ ಇದರಲ್ಲಿ ಇದರ ಹಾಗೆ ಸ್ಟ್ರೈಟ್ ನೋಡಲಿಕ್ಕೆ ಆಗೋದಿಲ್ಲ ಅದು. ಅದೇ ಐದು ಲಕ್ಷ ಉಂಟು ಅದಕ್ಕೆ ಬೆಲೆ. ಇದು ಸ್ಟ್ರೈಟ್ ನೋಡ್ಬೋದು ಎರಡು ಕಣ್ಣಲ್ಲಿ, ಬಗ್ಗಿ ನೋಡುವಂಥದ್ದೆಲ್ಲ. ಇದು ಬೆಲೆ ಬರೀ ಒಂದು ಏಯ್ಟಿ ಫೈವ್ ತೌಸಂಡ್ ಏನೋ ಒಂದಷ್ಟೇ ರೇಟ್ ಇರೋದು ಇದು.
ಈ ರೀತಿಯಲ್ಲಿ ಪೇಟೆಂಟ್ ಜೊತೆಗೆ ಆವಿಷ್ಕರಣೆ ಮಾಡಿ ಮಾಡಿ ಈಗ ವಿಶ್ವ ದಾಖಲೆಯತ್ತ ಅವರ ಒಂದು ದೂರದರ್ಶಕ ಆಯ್ಕೆಯಾಗಿರೋದು ಭಾಳ ಸಂತಸ.
ನಾನು ಈ ರೀತಿಯಲ್ಲಿ ಅವರ ಕಾರ್ಯಕ್ರಮವನ್ನು ಸಂಘಟ ಸಂಘಟನೆ ಮಾಡ್ತಾ ಇದ್ದೇನೆ. ಶಾಲಾ ಮಕ್ಕಳಿಗೆ ನಮ್ಮ ಭಾಗದಲ್ಲಿ ಮತ್ತು ಉಡುಪಿಯಲ್ಲಿ ಸೂರ್ಯಗ್ರಹಣ ಆದಾಗ ಅಥವಾ ಗ್ರಹಗಳು ನಾಲ್ಕು ಹತ್ತಿರ ಬಂದಾಗ ಇವರ ದೂರ್ಶ ದೂರದರ್ಶಕದಲ್ಲಿ ಕಂಡಂತಹ ಸ್ಪಷ್ಟವಾಗಿ ಕಾಣಿಸ್ತಿತ್ತು. ಆವಾಗಲೇ ನನಗೆ ಸ್ವಲ್ಪ ಇದಾಗ್ತಿತ್ತು. ಯಾಕಂತ ಹೇಳಿದರೆ ಸರ್, ಎಲ್ಲಿಯೂ ಈ ಈ ಥರ ಸ್ವಚ್ಛವಾಗಿ ಕಾಣುವಂತಹ ದೂರದರ್ಶಕ ಎಲ್ಲಿಯೂ ಇಲ್ಲ, ನೀವು ಯಾಕೆ ವರ್ಲ್ಡ್ ರೆಕಾರ್ಡಿಗೆ ಟ್ರೈ ಮಾಡಬಾರ್ದು, ದಾಖಲೆ ಇದ್ದರೆ ನೋಡಿ, ನಿಮ್ಮದು ಕೂಡ ದಾಖಲೆ ಆಗ್ಬೋದು. ಯಾಕಂದರೆ ನಿಮ್ಮ ಮೆಟೀರಿಯಲ್ ನೀವು ಹಾಕಿಕೊಟ್ಟಂತಹ ಅದರಲ್ಲಿ ಸುಧಾರಣೆ ಮಾಡಿದಂಥ ದೂರದರ್ಶಕ ಖಂಡಿತ ನಿಮಗೆ ವಿಶ್ವಮಾನ್ಯತೆ ಸಿಗ್ಬೋದು ಅಂತ ಹೇಳಿದಾಗ ಅವರು ಅರ್ಜಿ ಹಾಕಿದರು. ಆ ಅರ್ಜಿ ಹಾಕಿ ಪ್ರತಿಫಲ ಈಗ ಬಂದಿದೆ, ಕೈ ಸೇರಿದೆ. ಗಿನ್ನಿಸ್ ರೆಕಾರ್ಡಿಗೆ ಇನ್ನೇನು ಆರು ತಿಂಗಳವರ ಕಾಯಕ ಇದೆ, ಪ್ರಕ್ರಿಯೆ ಆಗ್ತಾ ಇದೆ, ಅದು ಕೂಡ ವರ್ಲ್ಡ್ ರೆಕಾರ್ಡಿಗೆ ಸೇರ್ತದೆ. ಈಗಾಗಲೇ ಮೂರು ಲಂಡನ್ನಲ್ಲಿರುವಂತಹ ಬ್ರಿಟಿಷ್ ಮತ್ತು ವರ್ಲ್ಡ್ ಬುಕ್ ಆಫ್ ರೆಕಾರ್ಡಿಗೆ ಅವರ ಎರಡು ದೂರದರ್ಶಕ ಆಯ್ಕೆಯಾಗಿರೋದು ನಮಗೆಲ್ಲ ಸಂತಸ. ಈ ನಿಟ್ಟಿನಲ್ಲಿ ಅವರ ಒಂದು ಸಾಧನೆ ಬಹುಶಃ ನಾನು ನಿಮಗೆ ಹೇಳಬೇಕು, ಈ ಹಿಂದೆ Ram Mandir ಕ್ಕೆ ಸುಮಾರು ಇಪ್ಪತ್ತೈದರಿಂದ ಐವತ್ತೇನೋ ಹೇಳ್ತಾರೆ, ಅಷ್ಟು ದೂರದರ್ಶಕಗಳನ್ನು ಅವರ ತಗೊಂಡಿದ್ದಾರೆ. ಯಾಕಂತ ಹೇಳಿದರೆ ಸೆಕ್ಯೂರಿಟಿ ಪರ್ಪಸ್ಸಿಗೆ ಆ ಟೈಮಲ್ಲಿ ಬೇಕಿತ್ತು. ಆ ದೇವಾಲಯದ ಅಲ್ಲಿಯ ಸರ್ಕಾರ ಮತ್ತು ಮುಂದೆ ಬಂದು ಖಾಸಗಿ ಮೂಲಕ ಅವರ ದೂರದರ್ಶಕವನ್ನು ಪ ಪರ್ಚೇಸ್ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಹೇಳಬೇಕಾದ್ರೆ ಒಂದು ಸಾಧನೆಯ ಮೈಲಿಗಲ್ಲು. ಮುಂದಿನ ದಿನಗಳಲ್ಲಿ ಕೂಡ ಅವರು ಇನ್ನಷ್ಟು ಅದರ ಬಗ್ಗೆ ಅಧ್ಯಯನ ಮಾಡಿ ಅವರ ಒಂದು ಸಾಧನೆ ಗುರಿ ಮೆಟ್ಲಿ. ಅದೇ ರೀತಿಯಲ್ಲಿ ನಾನು ಹೇಳಬೇಕಂತ ಹೇಳಿದರೆ ರಾಜ್ಯ ಮಟ್ಟದ ಸರ್ಕಾರ ಇದು ಮಾಡ್ತಾರೆ ಅಂತಂದರೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶಸ್ತಿಗಳನ್ನು ನೀಡುತ್ತದೆ. ಅವರ ಇವರ ಹೆಸರು ಅದರಲ್ಲಿ ಸೇರಿಕೊಳ್ಳಲಿ, ಯಾಕಂದರೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಗಲಿ. ಅದೇ ರೀತಿ ವಿಶ್ವಮಾನ್ಯತೆ ಆಗಿರೋದ್ರಿಂದ ರಾಜ್ಯ ಮತ್ತು ದೇಶ ಕೂಡ ಈ ನಿಟ್ಟಿನಲ್ಲಿ ಅವರನ್ನು ಗುರುತಿಸುವಂತಾಗಲಿ ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಅಂದರೆ ಇದು ಸೈನ್ಸ್. ನಾವು ಇವತ್ತು ತಾರಾಲಯಗಳನ್ನು ಕೋಟಿಗಟ್ಟಲೆ ಖರ್ಚು ಮಾಡಿ ನಾವು ಡಿಜಿಟಲ್ ಆಗಿ ಆಕಾಶಕಾಯಗಳನ್ನು ನೋಡುವಂಥ ವ್ಯವಸ್ಥೆ ಸರ್ಕಾರ ಮಾಡ್ತದೆ. ಆದರೆ ಇದು ನೇರವಾಗಿ ಇಂತಹ ದೂರದರ್ಶಕ ಉಪಕರಣಗಳನ್ನು ಆವಿಷ್ಕರಣೆ ಮಾಡುವವರಿಗೆ ಸಹಕಾರ ಕೂಡ ಸರ್ಕಾರ ಮಟ್ಟದಲ್ಲಿ ಸಿಗಲಿ ಅಂತ ಹೇಳ್ತಾ ನಾನು ಅವರಿಗೆ ಶುಭ ಹಾರೈಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.